ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನನಗೆ ತುಂಬ ಅಂದರೆ ತುಂಬ ಫಲಾನುಭವಿಗಳು ಕಮೆಂಟ್ ಮಾಡ್ತಾ ಇರ್ತಾರೆ, ಸರ್ ನಮಗೆ ಇನ್ನೂ gruhalakshmi yojane 17ನೇ ಕಂತಿನ ಹಣ ಬಂದಿಲ್ಲ, 18ನೇ ಕಂತಿನ ಹಣ ಬಂದಿಲ್ಲ ಮತ್ತು 19ನೇ ಕಂತಿನ ಹಣ ಬಂದಿಲ್ಲ ಅಂತ ಹೀಗೆ ನಾನಾ ರೀತಿಯಾಗಿ ತುಂಬ ಫಲಾನುಭವಿಗಳು ಕಮೆಂಟ್ ಮಾಡ್ತಾರೆ, ಸರ್ ನಮಗೆ ಇನ್ನೂ ಬಾಕಿ ಹಣ ಬಂದಿಲ್ಲ ಅಂತ. ಅಂತಹ ಫಲಾನುಭವಿಗಳಿಗೆ ಇದುವರೆಗೆ ಯಾಕೆ gruhalakshmi yojane ಹಣ ಜಮಾ ಆಗ್ತಾ ಇಲ್ಲ ಮತ್ತು ಅವರು ಇಲ್ಲಿ ಹೋಗಿ ಈ ಕೆಲಸ ಮಾಡಬೇಕಾಗುತ್ತದೆ, ಆ ಕೆಲಸ ಯಾವುದು ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ತುಂಬ ದಿನಗಳಿಂದ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ದಿನಾಲು ಒಬ್ಬರಾದರೂ ನಂಗೆ ಕಮೆಂಟ್ ಮಾಡ್ತಾರೆ, ಸರ್ ನಮಗೆ ಇನ್ನೂ ಪೆಂಡಿಂಗ್ ಹಣ ಬಂದಿಲ್ಲ, ಇನ್ನೂ 2 ಕಂತಿನ ಹಣ ಬರೋದು ಬಾಕಿ ಇದೆ, ಯಾವಾಗ ಬರ್ತದೆ, ನೀವು ಡೈಲಿ ಡೈಲಿ ಇದನ್ನೇ ತಿಳಿಸ್ಕೊಡ್ತೀರಾ, ಆದರೆ ನಮಗೆ ಮಾತ್ರ ಹಣ ಜಮಾ ಆಗ್ತಾ ಇಲ್ಲ ಅಂತ ದಿನಾಲು ಒಬ್ಬರಾದರೂ ನಂಗೆ ಕಮೆಂಟ್ ಮಾಡ್ತಾರೆ ಪೆಂಡಿಂಗ್ ಹಣ ಬಂದಿಲ್ಲ ಅಂತ. ಅಂಥವರಿಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ನಿಮಗೆ ಪೆಂಡಿಂಗ್ ಹಣ ಇನ್ನೂ ಜಮಾ ಆಗದಿರಲು ಕಾರಣವೇನು ಎಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಸರ್ಕಾರ ಅಧಿಕೃತವಾಗಿ ಒಂದು ಮಾಹಿತಿಯನ್ನು ಹೊರಡಿಸಿದೆ. ಅದೇನೆಂದರೆ, gruhalakshmi ಬಾಕಿ ಹಣ ಇನ್ನೂ ಬಾರದೇ ಇದ್ದರೆ ತಪ್ಪದೆ ಈ ಕೆಲಸ ಮಾಡಬೇಕು. ಹೌದು ಸ್ನೇಹಿತರೆ, ಆ ಕೆಲಸ ಯಾವುದು ಅಂದರೆ, ಇಲ್ಲಿ ನೋಡಿ ಸರ್ಕಾರ ಏನಂತ ಒಂದು ನೋಟಿಸ್ ಕೊಟ್ಟಿದೆ ಅಂದರೆ, gruhalakshmi yojane ಅಡಿ ಕುಟುಂಬದ ಯಜಮಾನಿಗೆ ಮಾಸಿಕ ಅಂದರೆ ತಿಂಗಳಿಗೆ 2000 ರು ಬ್ಯಾಂಕ್ ಖಾತೆಗೆ ಪಾವತಿಯಾಗುತ್ತದೆ, ಅಂದರೆ ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಕೆಲವು ಸಂದರ್ಭದಲ್ಲಿ ಅಂದರೆ ಒಂದು ವೇಳೆಯಲ್ಲಿ ತಾಂತ್ರಿಕ ಸಮಸ್ಯೆಯಿಂದ ದಾಖಲೆಗೆ ಸಂಬಂಧಿತ ಸಮಸ್ಯೆಗಳ ಕಾರಣದಿಂದ ಅವರ ಖಾತೆಗೆ ಹಣ ವರ್ಗಾವಣೆ ಆಗುವುದಿಲ್ಲ. ಅಂದರೆ ಒಂದು ವೇಳೆ ಅವ್ರಿಗೆ ಅವ್ರದ್ದೇನೋ ಡಾಕ್ಯುಮೆಂಟ್ ಸರಿ ಇರಲಿಲ್ಲ ಅಂದರೆ, ಅವರು ಆಧಾರ್ ಕಾರ್ಡು ಮತ್ತು eKYC ಮಾಡಿಸಿಲ್ಲ ಅಂದರೆ ಒಂದು ವೇಳೆ ಅವರಿಗೆ ಹಣ ಜಮಾ ಆಗುವುದಿಲ್ಲ. ಹಾಗಿದ್ದಲ್ಲಿ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಹೌದು ಸ್ನೇಹಿತರೆ, ಅಕಸ್ಮಾತಾಗಿ ನಿಮಗೆ ಇನ್ನೂ gruhalakshmi yojane ಪೆಂಡಿಂಗ್ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ಮೊಬೈಲ್ ಸಂಖ್ಯೆ ಸರಿಯಾಗಿ ಲಿಂಕ್ ಆಗಿದೆಯಾ ಇಲ್ಲ ಎಂದು ಪರಿಶೀಲಿಸಿ ಅಂತ ಒಂದು ಮಾಹಿತಿ ನೀಡಿದ್ದಾರೆ. ಮತ್ತು ration card, Aadhaar card, bank passbook, mobile ಸಂಖ್ಯೆ ಈ ದಾಖಲೆಗಳನ್ನು CDPO ಅಧಿಕಾರಿಗಳಿಗೆ ಸಲ್ಲಿಸಿ ಅಂತ ಸರ್ಕಾರ ಒಂದು ಅಧಿಕೃತವಾಗಿ ಮಾಹಿತಿ ನೀಡ್ತಾ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಯಾರೆಲ್ಲ ಪೆಂಡಿಂಗ್ ಹಣ ಜಮಾ ಆಗಿಲ್ಲ ಅದನ್ನು ಕಮೆಂಟ್ ಮಾಡ್ತಿದ್ರೆ ನೋಡಿ, ಅವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮಗೆ gruhalakshmi yojane ಹಣ ಬರದೇ ಇರಲು ಕಾರಣ ಇದೇ ಆಗಿರುತ್ತದೆ. ಆದ ಕಾರಣ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಭಿವೃದ್ಧಿಗೆ ಭೇಟಿ ನೀಡಿ ಆಧಾರ್ ಮತ್ತು ಬ್ಯಾಂಕ್ ಖಾತೆಗೆ ಮೊಬೈಲ್ ಸಂಖ್ಯೆಯನ್ನು ಸರಿಯಾಗಿ ಲಿಂಕ್ ಮಾಡಿ, ಖಂಡಿತವಾಗಿ ನಿಮಗೂ ಕೂಡ gruhalakshmi yojane ಪೆಂಡಿಂಗ್ ಹಣ ಬಂದೇ ಬರುತ್ತದೆ. ಮತ್ತು ration card, Aadhaar card, bank passbook, mobile ಸಂಖ್ಯೆ ಈ ದಾಖಲೆಗಳನ್ನು CDPO ಅಧಿಕಾರಿಗೆ ಸಲ್ಲಿಸಿ. ಇವಿಷ್ಟು ಡಾಕ್ಯುಮೆಂಟ್ಸನ್ನ ಅವರಿಗೆ ಸಲ್ಲಿಸಿ. ಖಂಡಿತ 100ಕ್ಕೆ 100% ಈ ತಿಂಗಳಲ್ಲಿ ಇಲ್ಲ ಅಂದರೂ ಮುಂದಿನ ತಿಂಗಳಲ್ಲಿ Gruhalakshmi ಯೋಜನೆ ಪೆಂಡಿಂಗ್ ಹಣ ನಿಮಗೆ ಒಟ್ಟಿಗೆ ಎರಡು ಕಂತಿನ ಹಣ ಪೆಂಡಿಂಗ್ ಇದ್ದರೆ ಎರಡು ಕಂತಿನ ಹಣ, ಮೂರು ಕಂತಿನ ಹಣ ಪೆಂಡಿಂಗ್ ಇದ್ದರೆ ಮೂರು ಕಂತಿನ ಹಣ ಏಕಕಾಲಕ್ಕೆ ಅಥವಾ 1 ಅಥವಾ 2 ದಿನಗಳ ಅಂತರದಲ್ಲಿ 100ಕ್ಕೆ 100% ನಿಮಗೆ Gruhalakshmi ಯೋಜನೆ ಪೆಂಡಿಂಗ್ ಹಣ ಬರ್ತಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.